ಸಿ ಸಿ ಅಧ್ಯಕ್ಷರು ಹಾಗೂ ಜನಪ್ರಿಯ ಕಾಂಗ್ರೆಸ್ ನಾಯಕರು ಶ್ರೀ ರಾಹುಲ್ ಗಾಂಧಿರವರ ಜನ್ಮದಿನ ಇವತ್ತು. ಸಮಸ್ತ ನಾಡಿನ ಜನತೆ ಪರವಾಗಿ, ಕಾಂಗ್ರೆಸ್ ಬಂಧುಗಳ ಪರವಾಗಿ ಅವರಿಗೆ ಶುಭ ಕೋರಲಿಕ್ಕೆ ಇಚ್ಛೆಪಡ್ತೇನೆ. ನಾನು ರಾಜನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಟಿ ಎನ್ ರಾಧಾಕೃಷ್ಣ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಹೆಚ್ಚಿನ ದೀರ್ಘಾಯುಷಿಯಾಗಿ ಜನರ ಸೇವೆ ಮಾಡಲಿ ಅಂತ ಎಲ್ಲರ ಪರವಾಗಿ ನಾನಾದರೂ ಆಶಿಸ್ತೇನೆ. ಕಾಂಗ್ರೆಸ್ ಮುಕ್ತ ಮಾಡಲಿಕ್ಕೆ ಹೊರಟ ಹೊರಡ ಹೊರಟಂಥ ಬಿ ಜೆ ಪಿ ಬರೀ ಸುಳ್ಳು ಪೊಳ್ಳು ಆಶ್ವಾಸನೆಗಳಲ್ಲಿ ಹೆಂಗೋ ಹಂಗೋ ಹೆಂಗೋ ಮಾಡಿ ಸಿಂಗಲ್ ಡಿಜಿಟ್ಟು ಪಡ್ಕೊಂಡಿದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂಥರ ಕ್ಯಾರೆಕ್ಟರ್ ಅಸಾಸಿನೇಷನ್. ಬಹುತೇಕ ಎಲ್ಲ ಬಿ ಜೆ ಪಿ ನಾಯಕರು, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಭಾಳ ತೆಗಳ್ತಾ ಇದ್ದರು, ಭಾಳ ಕೇವಲವಾಗಿ ಕಾಣ್ತಾಯಿದ್ರು. ರಾಹುಲ್ ಗಾಂಧಿ ಅವರು ಏನು ಅಂತ ತೋರಿಸಿದ್ದಾರೆ ಇವಾಗ. ಇನ್ಫ್ಯಾಕ್ಟ್ ನಮ್ಮ ಕಾಂಗ್ರೆಸ್ಗೆ ಒಂದು ಪುನಶ್ಚೇತನ ಕೂಡ ನೀಡಿದ್ದಾರೆ. ಅವರು ಅತ್ಯಂತ ಪ್ರಬುದ್ಧತೆಯಲ್ಲಿ ಬೆಳೀತಾ ಇದ್ದಾರೆ ಇವತ್ತು. ಏನಿವರು ಕ ಬಿ ಜೆ ಪಿನವರು ಅವ್ರನ್ನ ಅಲ್ಗಳಿತಾ ಇದ್ದರು, ಅವಹೇಳನ ಮಾಡ್ತಾಯಿದ್ರು, ಅದನ್ನೆಲ್ಲನೂ ಮೀರಿ ಇವತ್ತು ಬೆಳೆದಿದ್ದಾರೆ. ಸಾಮಾನ್ಯ ಜನರ ಜೊತೆ ಬೆರೆಯುವಂಥ ಹೃದಯವಂತ, ಎಲ್ರಿಗೂ ಅಕ್ಸೆಪ್ಟಬಲ್ ಮ್ಯಾನ್ ಅನ್ನೋ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಇವತ್ತು ನಾಳೆ ಖಂಡಿತ ಅವರು ನಮ್ಮ ಭಾರತವನ್ನು ಆಳೋ ಶಕ್ತಿ ಕೂಡ ಇದೆ. ಅವರು ಒಂದಲ್ಲ ಒಂದು ದಿವಸ ನಮ್ಮನ್ನು, ನಮ್ಮ ದೇಶನ ಆಳ್ತಾರೆ ಅಂತ ನಾವಾದ್ರೂ ಆಶಿಸ್ತೀವಿ.
ಬಿಜೆಪಿಯವರು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚಳ ಆಯಿತು ಅನ್ನೋ ಒಂದು ಕಾರಣ ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ ಸರ್.
ಅದು ಬಹುತೇಕ ಅನಿವಾರ್ಯ ಆಗಿತ್ತು. ಇದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಕೇಂದ್ರದಲ್ಲಿ ಏನು ಪ petroleum diesel crude oil project ಇದು ಪ್ರೈಸಸ್ನ ಮೊದಲೇ ಸಾಕಷ್ಟು ಹೆಚ್ಚಳ ಮಾಡಿತ್ತು. ಇದು ಏನು ಒಂದು ಸೆಸ್ಸು ಅನಿವಾರ್ಯತೆ ಕರ್ನಾಟಕಕ್ಕೆ, ಅದ್ರ ಜೊತೆಗೆ ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ಗಳು ಸ್ಟೇಟ್ಮೆಂಟ್ಗಳು ಕೂಡ ಕೊಟ್ಟಿದೆ. ಎಲ್ಲ ರಾಜ್ಯಗಳಿಗಿಂತ ನಮ್ಮದು ಕಡಿಮೆನೇ ಇದೆ. ಬಟ್ ಅನಿವಾರ್ಯವಾಗಿ ಗೌರ್ಮೆಂಟಲ್ಲಿ ನಡೆಸಬೇಕಲ್ಲ, ಅದು ಸರ್ಕಾರದ ಒಂದು ಅನಿವಾರ್ಯತೆ. ಜಾಸ್ತಿ ಬರ್ಡನ್ನು ಆಗದಿರೋ ರೀತಿಯಲ್ಲಿ ಹೆಚ್ಚಳ ಮಾಡಿದ್ದಾರೆ, ಅದು ಒಪ್ಪಲೇಬೇಕು.
ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಮಗೆ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾಗಿದ್ದ ಜಿ ಎಸ್ ಟಿ ಹಣನ ಸಂಪೂರ್ಣವಾಗಿ ಕೊಟ್ಟಿದ್ರೆ ನಾವು ಪೆಟ್ರೋಲ್ ಬೆಲೆ ಹೆಚ್ಚಳ ಮಾಡ್ತಕ್ಕಂಥ ಅನಿವಾರ್ಯ ಬರ್ತಿರ್ಲಿಲ್ಲ ಅನ್ನೋ ಮಾತು.
ಹೌದು, ಖಂಡಿತ ಕೂಡ. ಅದು ಯಾರು ಒಪ್ಪಲಿ ಬಿಡಲಿ, ನಮಗೆ ಬರುವಂಥ ಪಾಲು ಖಂಡಿತ ಬಂದಿಲ್ಲ. ಸಾವಿರಾರು ಕೋಟಿಗಳು ನಿಂತಿದೆ. ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆಯನ್ನು ಹಾಳುಗೆಡುತ್ತಾ ಇದೆ. ಅದು ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ತುಂಬಾ ಅನ್ಯಾಯ ಮಾಡ್ತಾ ಇದೆ. ಅದು ಅಕ್ಷಮ್ಯ ಕೂಡ.
Bengaluru B B M P ಚುನಾವಣೆ ವಿಷಯವಾಗಿ ಕಾಂಗ್ರೆಸ್ ಪಕ್ಷನೂ ಕೂಡ ಶಾಸಕರ ಒತ್ತಡಕ್ಕೊಳಗಾಗಿ ಚುನಾವಣೆ ಮಾಡಲ್ವೇನೋ ಅಂತಕ್ಕಂಥ ಮಾತು ಕೂಡ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇದೆ ಸರ್.
ಅಫ್ಕೋರ್ಸ್ ಎಲೆಕ್ಷನ್ ಎರಡು ದಿವಸ ಮುಂದೂಡ್ಲಿಕ್ಕಾಗುತ್ತೆ, ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಮೊನ್ನೆ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಕೂಡ ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷರನ್ನು ಮೀಟಿಂಗ್ ಕರೆದಿದ್ದರು. ಆ ಮೀಟಿಂಗಲ್ಲಿ ಹೇಳಿದ್ದಾರೆ, shortly B B M P election ಆಗುತ್ತೆ, ಎಲ್ಲ ಪ್ರಕ್ರಿಯೆ ಮುಗಿದ ಎಕ್ಸೆಪ್ಟು ಈ ಇದು ಏನು ಕ್ಯಾಟಗರಿ ಕ್ಯಾಟಗರಿ ಒಂದು ಆಯಿತು ಅಂತಂದರೆ ಏನು ಇನ್ನೂರ ಇಪ್ಪತ್ತೈದಕ್ಕೆ ಇವತ್ತು ಹೆಚ್ಚಳ ಮಾಡಿದ್ದಾರೆ ವಾರ್ಡ್ಸ್ನ, ಆ ಇನ್ನೂರ ಇಪ್ಪತ್ತೈದಕ್ಕೆ ಬಹುತೇಕ ಶಾರ್ಟ್ಲಿ ಡಿಸೆಂಬರ್ ಒಳಗಡೆ ಎಲೆಕ್ಷನ್ ಆಗುತ್ತೆ ಅಂತ ನಾವಾದರೂ ಭಾವಿಸಿದ್ದೀವಿ.
ಹಾಗೆ ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಸರಿ ಸರಿಯಾಗಿ ತಲುಪ್ತಾ ಇದೆಯಾ ತಲುಪ್ತಾ ಇಲ್ಲ ಅನ್ನೋ ವಿಚಾರವಾಗಿ ಇವತ್ತು ಬೆಂಗಳೂರಿಗೆ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ B B M P guarantee ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾಗಿ ಜಿ ಕೃಷ್ಣಪ್ಪ ಅವರು ಆಯ್ಕೆ ಮಾಡಿದ್ದಾರೆ. ಈಗ
ಹೌದು, ಅವರು ಮ ನಿನ್ನೆ ತಾನೇ ಕಾರ್ಯ ವಹಿಸ್ಕೊಂಡ್ರು, ಇನ್ಫ್ಯಾಕ್ಟ್ ಜವಾಬ್ದಾರಿ ವಹಿಸ್ಕೊಂಡ್ರು. ಅದು ಎಲ್ಲೋ ಒಂದು ಕಡೆ ಹಿಕಪ್ಸ್ ಇದೆ, ಇನಿಷಿಯಲ್ ಹಿಕಪ್ಸು. ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸಂಪೂರ್ಣ ತಲುಪಿಲ್ಲ ಅನ್ನೋದು. ಆ ದಿಕ್ಕಿನಲ್ಲೇ ಗ್ಯಾ ಗ್ಯಾರಂಟಿ ಕಮಿಟಿಗಳು ಮಾಡಿ ಗ್ಯಾರಂಟಿ ಯೋಜನೆಗಳು ತಲುಪಬೇಕು ಜನಸಾಮಾನ್ಯರಿಗೆ, ಅರ್ಹರಿಗೆ ಅನ್ನೋ ದಿಕ್ಕಿನಲ್ಲಿ ಸರ್ಕಾರ ನಡೀತಾ ಇದೆ.
ಗ್ಯಾರಂಟಿ ಯೋಜನೆಗಳಿಗೆ ಹಣ ಒದಗಿಸೋಕ್ಕಾಗದೆ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಮಾಡಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ನೀವೊಂದು ಎಲ್ಲರೂ ಮರಿದಾರ ಒಂದೇ ಒಂದು ಗ್ಯಾರಂಟಿ ಯೋಜನೆಗಳಿಗೋ ಮತ್ತೊಂದಕ್ಕೂ ಸರ್ಕಾರಿ ಕೆಲಸಕ್ಕೆ ಇದೇ ಇರ್ಬೋದು, ಗ್ಯಾರಂಟಿ ಯೋಜನೆಗಳಿಗೆ ಇರ್ಬೋದು, ಬಡ್ಜೆಟ್ರಿ ಪ್ರಾವಿಷನ್ ಮಾಡಿದ್ದಾರೆ, ಅದು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಕಷ್ಟವೋ ಸುಖವೋ ಗೌರ್ಮೆಂಟ್ ಒಂದು ಬಡ್ಜೆಟ್ರಿ ಪ್ರಾವಿಷನ್ ಮಾಡಿದ್ಮೇಲೆ ಸರ್ಕಾರ ಅದು ಒದಗಿಸೇ ಒದಗಿಸುತ್ತೆ, ಎಲ್ಲೋ ಒಂದು ಕಡೆ ಬಂದೇ ಬರುತ್ತೆ ಆಮದನಿ.
ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ಗಳನ್ನ ತಗೊಂಡು ಬಹುಮತದಿಂದ ಅಧಿಕಾರವನ್ನು ನಡೆಸ್ತಾ ಇದೆ. ಇಂಥ ಸಂದರ್ಭದಲ್ಲೂ ಕೂಡ ಬಿಜೆಪಿಯವರು ನಲವತ್ತು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳು ರಾಜೀನಾಮೆ ಕೊಡ್ತಾರೆ, ಇನ್ನೇನು ಸರ್ಕಾರ ಬಿದ್ದೋಗ್ಬಿಡುತ್ತೆ, ಹಾಗೆ ಏನೋ ಮಾತುಗಳು ಬರ್ತಿದೆ. ಇದು ಏನು ಅಂತ ತಿಳ್ಕೊಬೇಕು ಸರ್ ಈ ವಿಚಾರ?
ಅದು ಎಲ್ಲ ಊಹಾಪೋಹ ಮಾಮೂಲಿ. ಬಿ ಜೆ ಪಿನವರು ಪ್ರತಿಯೊಂದಕ್ಕೂ ಅದೆಲ್ಲ ಎಲ್ಲ ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅನ್ನೋ ರೀತಿಲಿ ಸುಮ್ಮನೆ ಉಯಿಲೆಬ್ಬಿಸ್ತಾರೆ. ಮೊದಲಿಂದ ಬಿ ಜೆ ಪಿ ಚಾಳಿನೇ ಅದು, ಬರೀ ಸುಳ್ಳು, ಬರೀ ಒಂಥರ ಅವಾಂತರಗಳು ಕ್ರಿಯೇಟ್ ಮಾಡೋದು.